ಹಾಯ್ ಸ್ನೇಹಿತರೆ, welcome back. Hope you all are doing good. ಈ ಒಂದು ವಿಡಿಯೋದಲ್ಲಿ ಪ್ರಮುಖ ಐವತ್ತು ವಿರುದ್ಧಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸದ್ಯಕ್ಕೆ ಬನ್ನಿ ಆರಂಭ ಮಾಡೋಣ. ಮೊದಲನೇ ಪದ ಉತ್ಸಾಹ. ಉತ್ಸಾಹ ಪದದ ವಿರುದ್ಧಾರ್ಥಕ ಪದ ನಿರುತ್ಸಾಹ. ಉತ್ಸಾಹ ಅಂದರೆ ಏನು? ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಬೇಕಾದ ಸಮಯದಲ್ಲಿ ಇದ್ದಿರ್ತಕ್ಕಂಥ ಎಕ್ಸೈಟ್ಮೆಂಟ್. ಓಕೆ, ನಿರುತ್ಸಾಹ ಅಂದರೆ ಯಾವುದೇ ಕೆಲಸ ಮಾಡಲಿಕ್ಕೆ ಒಂದು ಎಕ್ಸೈಟ್ಮೆಂಟ್ ಇಲ್ಲದೇ ಇರೋದು, ಖಾಲಿ ಸುಮ್ಮನೆ ಕೂತ್ಕೊಂಡಿದ್ರೆ ಅದಕ್ಕೆ ನಿರುತ್ಸಾಹ ಅಂತ ಹೇಳ್ತೀವಿ. ಎರಡನೇ ಪದ ಕತ್ತಲು, ಇದರ ವಿರುದ್ಧಾರ್ಥಕ ಬೆಳಕು. ಸೊ ನಾವೆಲ್ಲ ಈಗಿರ್ತಕ್ಕಂಥದ್ದು ಬೆಳಕಿನಲ್ಲಿ, ರಾತ್ರಿ ಆದರೆ ಏನಾಗುತ್ತೆ? ಕತ್ತಲಾಗ್ತದೆ. ಇದೇನು ಸಿಂಪಲ್ ಆಗಿರ್ತಕ್ಕಂಥದ್ದು, ಎಕ್ಸ್ಪ್ಲನೇಷನ್ ಏನು ಬೇಕಾಗಿಲ್ಲ. ಮೂರನೇ ಪದ ಕರ್ಕಶ, ಇದರ ವಿರುದ್ಧಾರ್ಥಕ ಇಂಪು. ಇದಕ್ಕೆ ನಾವು ಎಕ್ಸಾಂಪಲ್ ಒಬ್ಬ ವ್ಯಕ್ತಿಯ ಹಾಡುಗಾರಿಕೆಯನ್ನು ಹೇಳ್ಬೋದು. ಅವನು ತುಂಬ ಇಂಪಾಗಿ ಹಾಡುತ್ತಾನೆ ಅಂದರೆ ಮಧುರವಾಗಿ ಹಾಡುತ್ತಾನೆ ಅಂತ ಅರ್ಥ ಬರ್ತದೆ, ಮಧುರವಾಗಿ. ಸಪೋಸ್ ಅವನ ಹಾಡುಗಾರಿಕೆ ಸರಿಯಾಗಿಲ್ಲ, ಅವನ ಧ್ವನಿ ಸರಿಯಾಗಿಲ್ಲ ಅಂದರೆ ಅದನ್ನು ನಾವು ಕರ್ಕಶ ಅಂತೇಳಿ ಕರಿತೀವಿ. ಅವನ ಧ್ವನಿಯು ತುಂಬ ಕರ್ಕಶವಾಗಿದೆ ಅಂದರೆ ಅವನ ಧ್ವನಿ ಕೇಳಲಿಕ್ಕೆ ಸರಿಯಾಗಿಲ್ಲ ಅಂತ ಅಲ್ವಾ. ಮುಂದಿನ ಪದ ಉಕ್ಕು, ಅದರ ವಿರುದ್ಧಾರ್ಥಕ ಇಂಗು. ಉಕ್ಕು, ಹಾಲೇನಾಗ್ತದ? ಉಕ್ತದ. ಓಕೆ, ನೀರೇನಾಗ್ತದ? ಮಳೆ ಆದ ನಂತರ ಕೆಲವೊಂದಿಷ್ಟು ಸಮಯ ಆದ ನಂತರ ಇಂಗಿ ಹೋಗ್ತದ. ಉಕ್ಕೋದಂದ್ರೆ ಮೇಲೇರಿ ಬರುವುದು, ಇಂಗೋದಂದ್ರೆ ಕೆಳಗಿಳಿದು ಹೋಗುವುದು. ಉಕ್ಕು, ಇಂಗು. Next slide. ಮುಂದಿನ ಪದ ನಾಗರಿಕ, ಅದರ ವಿರುದ್ಧಾರ್ಥಕ ಅನಾಗರಿಕ. ನಾಗರಿಕ ವ್ಯಕ್ತಿ ಅಂದರೆ ಒಳ್ಳೆಯ ಸೌಜನ್ಯ, ಒಳ್ಳೆಯ ಗುಣಲಕ್ಷಣಗಳನ್ನ ಹೊಂದಿರತಕ್ಕಂಥ ವ್ಯಕ್ತಿ. ಅನಾಗರಿಕ ಅಂದರೆ ಅದರ ವಿರುದ್ಧವಾಗಿರ್ತಕ್ಕಂಥವನು. ಮುಂದಿನ ಪದ ಜೀರ್ಣ, ಅದರ ವಿರುದ್ಧಾರ್ಥಕ ಅಜೀರ್ಣ. ಸೊ ಓಕೆ, ನಾನು ಇವತ್ತು ಊಟವನ್ನು ಮಾಡಿದೆ ಒಂದು ಹೋಟೆಲಲ್ಲಿ, ಊಟ ಚೆನ್ನಾಗಿತ್ತು, ಜೀರ್ಣವೂ ಕೂಡ ಸರಿಯಾಗಿ ಆಯಿತು, ಒಂದು ವಾಕ್ಯ. ಇನ್ನೊಂದು ವಾಕ್ಯ, ನಾನು ಒಂದು ಹೋಟೆಲಲ್ಲಿ ಊಟ ಮಾಡಿದೆ, ಊಟ ಚೆನ್ನಾಗಿರಲಿಲ್ಲ, ಸೊ ಅಜೀರ್ಣವಾಯಿತು. ಜೀರ್ಣ ಅಂದರೆ ಸಂಪೂರ್ಣವಾಗಿ ಕರಗಿ ಹೋಗುವುದು, ಅಂದರೆ ಡೈಜೆಷನ್ ಪ್ರಾಪರಾಗಿ ಆಗೋದು. ಅದೇ ರೀತಿ ಅಜೀರ್ಣ ಅಂದರೆ ಡೈಜೆಷನ್ ಪ್ರಾಪರಾಗಿ ಆಗೋದಿಲ್ಲ. ಮುಂದಿನ ಪದ ಚಿಲ್ಲರೆ, ಸಗಟು. ಸೊ ವ್ಯಾಪಾರದಲ್ಲಿ ಈ ಪದಗಳನ್ನು ಕೇಳಿರ್ತೀರ ನೀವು, ಚಿಲ್ಲರೆ ವ್ಯಾಪಾರಿ, ಸಗಟು ವ್ಯಾಪಾರಿ ಅಂತ. ಸೊ ಅವೆರಡು ವಿರುದ್ಧ ಪದಗಳು. ನೆಕ್ಸ್ಟ್ ಚರ, ಸ್ಥಿರ. ಓಕೆ, ಚರದ ಸಮಾನ ವಿರುದ್ಧಾರ್ಥಕ ಪದ ಸ್ಥಿರ. ಇದು ನೆನಪಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್. ಚರ, ಸ್ಥಿರ. ಮುಂದಿನ ಸ್ಲೈಡ್ ಪಕ್ವ, ಅಪಕ್ವ. ಓಕೆ, ಕೆಲವೊಂದಿಷ್ಟು ವಿರುದ್ಧಾರ್ಥಕ ಪದಗಳು ಕನ್ನಡದಲ್ಲಿ ಹೆಂಗಿದಾವೆ ಅಂದರೆ ಕೇವಲ ನೀವು ಅ ಅಂತಕ್ಕಂಥ ಪದವನ್ನು ಸೇರಿದರೆ ಸಾಕು, ಅದು ವಿರುದ್ಧಾರ್ಥಕ ಆಗಿ ಹೋಗ್ತದೆ. ಆಗಲೇ ಒಂದು ನೋಡಿದ್ವಿ ನಾವು, ನಾಗರಿಕ, ಅನಾಗರಿಕ. ಅದೇ ರೀತಿಯಾಗಿ ಇಲ್ಲಿ ಪಕ್ವ, ಅಪಕ್ವ. ಓಕೆ, ಅ ಅಂತಕ್ಕಂಥದ್ದನ್ನು ಸೇರಿದರೆ ಮೋರ್ ದೆನ್ ಸಫಿಷಿಯೆಂಟ್. ಮುಂದಿನ ಪದ ಕೃತಕ, ಅದರ ಒಂದು ವಿರುದ್ಧಾರ್ಥಕ ಸ್ವಾಭಾವಿಕ.
ಕೃತಕ, ಸ್ವಾಭಾವಿಕ. ಕೃ ಸ್ವಾಭಾವಿಕ ಅಂದರೆ ಏನು? ನ್ಯಾಚುರಲ್ ಆಗಿರ್ತಕ್ಕಂಥದ್ದು, ನಮಗೆ ವಾತಾವರಣದಲ್ಲಿ ನ್ಯಾಚುರಲ್ ಆಗಿ ದೊರೆತಕ್ಕಂಥದ್ದು. ಕೃತಕ ಅಂದ್ರೆ ಮ್ಯಾನ್ ಮೇಡ್. ಕೃತಕ ಅಂದರೆ ಮ್ಯಾನ್ ಮೇಡ್, ಮನುಷ್ಯ ರೆಡಿ ಮಾಡಿರ್ತಕ್ಕಂಥದ್ದಕ್ಕೆ ನಾವು ಕೃತಕ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಮಾವಿನ ಹಣ್ಣು ಸ್ವಾಭಾವಿಕ, ನಮಗೆ ನಿಸರ್ಗದಲ್ಲಿ ಸಿಗ್ತಕ್ಕಂಥದ್ದು. ಕೃತಕಕ್ಕೆ ಎಕ್ಸಾಂಪಲ್ ಯಾವುದೇ ಒಂದು ರೋಬೋಟ್ ತೆಗೆದುಕೊಳ್ಳಿ, ಕಾರ್ ತೆಗೆದುಕೊಳ್ಳಿ, ವಿಮಾನ ತೆಗೆದುಕೊಳ್ಳಿ, ಅವೆಲ್ಲವೂ ಮನುಷ್ಯರು ಸೃಷ್ಟಿ ಮಾಡಿರ್ತಕ್ಕಂಥವು. ಸೊ ಅವು ಕೃತಕ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಒನ್ ಚಿಲ್ಲರೆ ಸಗಟು, ಇದನ್ನು ಅಧ್ಯಯನ ಮಾಡಿದ್ವಿ. ನಂತರ ಗುಣ ನಿರ್ಗುಣ. ಗುಣ ಅಂದರೆ ಒಳ್ಳೆಯ ವ್ಯಕ್ತಿ, ಅಂದರೆ ಒಳ್ಳೆಯ ಗುಣವನ್ನು ಹೊಂದಿರತಕ್ಕಂಥವನು. ನಿರ್ಗುಣ ಅಂದರೆ ಕೆಟ್ಟ ಗುಣಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿ. ಮುಂದಿನ ಸ್ಲೈಡ್, ಒಡೆಯ, ಅದರ ವಿರುದ್ಧಾರ್ಥಕ ಆಳು. ಒಡೆಯ ಅಂದರೆ ಯಜಮಾನ, ಆಳು ಅಂದರೆ ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥವನು. ನೆಕ್ಸ್ಟ್ ಒನ್ ಆಸ್ತಿಕ, ಅದರ ವಿರುದ್ಧಾರ್ಥಕ ನಾಸ್ತಿಕ. ವೆರಿ ಇಂಪಾರ್ಟೆಂಟ್, ಇದನ್ನು ಕೇಳಿದ್ದಾರೆ ಒಂದು ಸರ್ತಿ. ಆಸ್ತಿಕ, ನಾಸ್ತಿಕ. ಓಕೆ, ಮುಂದಿನ ಪದ ನಯ, ಅದರ ವಿರುದ್ಧಾರ್ಥಕ ಒರಟು. ನಯ ನಾಜೂಕು ಏನೂ ಇಲ್ವಾ ಇವಳಿಗೆ ಅಂತ ಇರ್ತಾರಲ್ಲ, that is ನಯ. ಅದರ ವಿರುದ್ಧಾರ್ಥಕ ಒರಟಾಗಿರ್ತಕ್ಕಂಥದ್ದು. ನಯ ಅಂದರೆ ಸೂಕ್ಷ್ಮ ಅಂತ ಅರ್ಥ ಮಾಡ್ಕೋಬೇಕು. ಓಕೆ, ಒರಟು ಅಂದರೆ ಅದರ ವಿರುದ್ಧ. ಮುಂದಿನ ಪದ ಉಪಕಾರ ಅಪಕಾರ. ಉಪಕಾರ ಅಂದರೆ ಮತ್ತೊಬ್ಬರಿಗೆ ಸಹಾಯ ಮಾಡುವುದು, ಅಪಕಾರ ಅಂದರೆ ಅದರ ವಿರುದ್ಧ, ಸಹಾಯ ಮಾಡಲಾರದೆ ಕೆಟ್ಟದ್ದನ್ನು ಬಯಸುವುದೇ ಅಪಕಾರ. ನೆಕ್ಸ್ಟ್ ಸ್ಲೈಡ್, ಯೋಗಿ, ಇದರ ವಿರುದ್ಧಾರ್ಥಕ ಯೋಗಿನಿ. ಲೇಖಕ, ಇದರ ವಿರುದ್ಧಾರ್ಥಕ ಲೇಖಕಿ. ಅದೇ ರೀತಿಯಾಗಿ ವಿಧುರ, ಇದರ ವಿರುದ್ಧಾರ್ಥಕ ವಿಧುವೆ. ಓಕೆ, ವಿಧುರ ಅಂದರೆ ಹೆಂಡತಿ ತೀರಿಕೊಂಡಿರ್ತಕ್ಕಂಥವಳು, ವಿಧುವೆ ಅಂತ ಅಂದರೆ ಗಂಡ ತೀರಿಕೊಂಡಿರ್ತಕ್ಕಂಥವರು. ರೈಟ್, ಅರ್ಥ ಮಾಡ್ಕೋಬೇಕು, ವಿಧುರ ಮತ್ತು ವಿಧುವೆ. ಮುಂದಿನ ಪದ ಕವಿ, ಅದರ ವಿರುದ್ಧಾರ್ಥಕ ಕವಯಿತ್ರಿ. ಸೊ ಇದನ್ನು ನೆನಪಿಟ್ಟುಕೊಳ್ಳಿ, ಕವಯಿತ್ರಿ ಬರೆಯರಿ ಕೂಡ ಕೇಳ್ತಾ ಇರ್ತಾರೆ ರೂ ಶುದ್ಧ ರೂಪದಲ್ಲಿ. ಸೊ ನೆನಪಿಟ್ಟುಕೊಳ್ಳಿ, ಕವಿ ಕವಯಿತ್ರಿ ಇದರ ಅಪೋಸಿಟ್ ಆಗಿರ್ತಕ್ಕಂಥ ಪದ. ನೆಕ್ಸ್ಟ್ ಸ್ಲೈಡ್, ನ್ಯಾಯ, ಇದರ ವಿರುದ್ಧಾರ್ಥಕ ಅನ್ಯಾಯ. ಓಕೆ, ನ್ಯಾಯ ಅಂದರೆ ಏನು? ಜಸ್ಟಿಸ್. ಅನ್ಯಾಯ ಅಂದರೆ ಇಂಜಸ್ಟಿಸ್. ಓಕೆ, ನಮಗೆ ಇಂದು ನ್ಯಾಯಾಲಯದಲ್ಲಿ ನ್ಯಾಯ ದೊರೆಯಿತು, ನಾವು ಗೆಲುವು ಸಾಧಿಸಿದೆವು, ಒಂದು ವಾಕ್ಯ. ಇನ್ನೊಂದು ವಾಕ್ಯ, ಇಂದು ನಮಗೆ ಕೋರ್ಟ್ನಲ್ಲಿ ಅನ್ಯಾಯವಾಯಿತು, ನಾವು ಕೇಸನ್ನು ಸೋತು ಬಿಟ್ಟೆವು. ಓಕೆ, ಈ ರೀತಿಯಾಗಿ. ಮುಂದಿನ ಪದ ಅಗ್ನಿ, ಅದರ ವಿರುದ್ಧಾರ್ಥಕ ನೀರು. ಅಗ್ನಿ ಅಂದರೆ ಏನು? ಬೆಂಕಿ. ಬೆಂಕಿಗೆ ವಿರುದ್ಧಾರ್ಥಕ ನೀರು, ವಾಟರ್. ರೈಟ್. ನೆಕ್ಸ್ಟ್ ಅತಿವೃಷ್ಟಿ ಅನಾವೃಷ್ಟಿ. ಒಂದು ಮಳೆ ಬರೋದು, ಒಂದು ಮಳೆ ಬರದೇ ಇರೋದು, ಅತಿವೃಷ್ಟಿ ಅನಾವೃಷ್ಟಿ. ಮುಂದಿನ ಪದ ಆಧುನಿಕ, ಹಾಗೆ ಅದರ ವಿರುದ್ಧಾರ್ಥಕ ಪ್ರಾಚೀನ. ಆಧುನಿಕ ಅಂದರೆ ಏನು? ಮಾಡರ್ನ್. ಓಕೆ, ಈಗಿನದು ಮಾಡರ್ನ್ ಅಂತ. ಪ್ರಾಚೀನ ಅಂದರೆ ಹಳೆಯ ಕಾಲದ್ದು. ಹಳೆಯ ಕಾಲದನ್ನಕ್ಕೆ ಏನಂತಾರೆ ಇಂಗ್ಲೀಷಲ್ಲಿ? ಏನ್ಸಿಯಂಟ್. ಸೊ ಇದು ಇಂಗ್ಲೀಷಲ್ಲಿ ಕೂಡ ವಿರುದ್ಧಾರ್ಥಕ ಆಗ್ತದೆ, ನೆನಪಿಟ್ಟುಕೊಳ್ಳಿ. ಮಾಡರ್ನ್, ಏನ್ಸಿಯಂಟ್, ಆಧುನಿಕ, ಪ್ರಾಚೀನ.
ಮುಂದಿನ ಸ್ಲೈಡ್. ನಗೆ ಹೊಗೆ, ಸದ್ಗತಿ ದುರ್ಗತಿ, ತೇಜ ತಿಮಿರ. This is very important. ತೇಜ ತಿಮಿರ. ಗಳಿಕೆ ಬಳಕೆ. ಗಳಿಕೆ ಅಂದರೆ ನಾವೆಲ್ಲ ಗಳಿಸಿರ್ತಕ್ಕಂಥದ್ದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತಕ್ಕಂಥದ್ದು. ಬಳಕೆ ಅಂದರೆ ಅದನ್ನು ವ್ಯಯ ಮಾಡ್ತಕ್ಕಂಥದ್ದು, ಅಂದರೆ ಹಾಳು ಮಾಡ್ತಕ್ಕಂಥದ್ದು. ಗಳಿಕೆ ಬಳಕೆ ಅಲ್ವಾ? ಮುಂದಿನ ಸ್ಲೈಡ್. ಶಾಪ ಅನುಗ್ರಹ. ಶಾಪ ನೀಡುವುದಂದರೆ ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಹೇಳುವುದು. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಶಾಪವನ್ನು ನೀಡ್ತಾ ಇದ್ರು, ರೈಟ್? ಕೃಷ್ಣ ತೀರಿಕೊಂಡಿದ್ದೇ ಹಾಗೆ ಶಾಪದ ಮುಖಾಂತರ, ರೈಟ್? ಈ ರೀತಿಯಾಗಿ ಮುನಿಗಳ ಶಾಪ ಕೊಡ್ತಾ ಇದ್ರು. ಅದೇ ರೀತಿ ಅವರು ಅನುಗ್ರಹ ಕೂಡ ಕೊಡ್ತಾ ಇದ್ರು. ಫಾರ್ ಎಕ್ಸಾಂಪಲ್, ನಿಮಗೆ ಗಂಡು ಸಂತಾನವಾಗಲಿ ಹೆಣ್ಣು ಸಂತಾನವಾಗಲಿ, ನೀವು ಬಯಸಿದ್ದೆಲ್ಲ ದೊರೆಯುವಂತಾಗಲಿ, ಈ ರೀತಿ ಅನುಗ್ರಹವನ್ನು ಕೂಡ ಕೊಡ್ತಾ ಇದ್ರು. ಸೊ ಶಾಪ ಅದರ ವಿರುದ್ಧಾರ್ಥಕ ಅನುಗ್ರಹ. ಮುಂದಿನ ಪದ ಸಂಕೋಚ, ಅದರ ವಿರುದ್ಧಾರ್ಥಕ ವಿಸ್ತಾರ. ಸಂಕೋಚ ವಿಸ್ತಾರ. ನೆಕ್ಸ್ಟ್ ಸ್ತುತಿ, ಇಂಪಾರ್ಟೆಂಟ್, ವಿರುದ್ಧಾರ್ಥಕ ನಿಂದೆ, ವೆರಿ ಇಂಪಾರ್ಟೆಂಟ್. ಸ್ತುತಿಯ ವಿರುದ್ಧಾರ್ಥಕ ನಿಂದೆ, ಕೇಳಬಹುದು ಇದನ್ನು. ಸರಳ ವಕ್ರ, ಸಿಂಪಲ್. ಸರಳ ಅಂದರೆ ಸ್ಟ್ರೇಟ್ ಲೈನ್, ವಕ್ರ ಅಂದರೆ ಈ ರೀತಿ ಬಾಗಿರ್ತಕ್ಕಂಥದ್ದು, ಸರಳ ವಕ್ರ. ನೆಕ್ಸ್ಟ್ ಸ್ಲೈಡ್. ಸ್ವರಗು ಸೊಕ್ಕು, ಮುಂಜಾವು ಸಂಜೆ, ಮಾರ್ನಿಂಗ್. ಮುಂಜಾವು ಅಂದರೆ ಮಾರ್ನಿಂಗ್, ಸಂಜೆ ಅಂದರೆ ಈವ್ನಿಂಗ್, ರೈಟ್? ನೆಕ್ಸ್ಟ್ ತಿಪ್ಪೆ ಉಪ್ಪರಿಗೆ. ಓಕೆ, ತಿಪ್ಪೆ, ಓಕೆ, ಉಪ್ಪರಿಗೆ, ವೆರಿ ಇಂಪಾರ್ಟೆಂಟ್, ಇದನ್ನು ಕೂಡ ನೆನಪಿಟ್ಕೋಬೇಕು. ರೋಗಿ ನಿರೋಗಿ, ರೋಗಿ ನಿರೋಗಿ. ನೆಕ್ಸ್ಟ್ ವೃದ್ಧಿ, ವಿರುದ್ಧಾರ್ಥಕ ಕ್ಷಯ. ವೃದ್ಧಿ ಅಂದ್ರೆ ಏನು? ಅಭಿವೃದ್ಧಿಯನ್ನು ಹೊಂದತಕ್ಕಂಥದ್ದು. ಇವತ್ತು ನಮ್ಮ ಹತ್ರ ಇದ್ದಿರ್ತಕ್ಕಂಥ ಹತ್ತು ಎಕರೆ ಹೊಲ ಐದಾರು ವರ್ಷ ಆದ ನಂತರ ನೂರು ಎಕರೆಯಾಗಿ ಬದಲಾದರೆ ಅದು ವೃದ್ಧಿ ಆಗಿರ್ತಕ್ಕಂಥದ್ದು. ಸಪೋಸ್ ನಮ್ಮ ಹತ್ರ ಇರ್ತಕ್ಕಂಥ ಹತ್ತು ಎಕರೆ ಹೊಲ ಒಂದು ಕೆಲವಿಷ್ಟು ವರ್ಷಗಳಾದ ನಂತರ ಮೂರು ಎಕರೆ ನಾಲ್ಕು ಎಕರೆಗೆ ಬಂದಿತ್ತಂದರೆ ಅದು ಕ್ಷಯ. ಓಕೆ, ವೃದ್ಧಿ ಅಂದರೆ ಅಭಿವೃದ್ಧಿಗೊಳ್ಳೋದು, ಕ್ಷಯ ಅಂದರೆ ಕ್ಷೀಣಿಸುವುದು. Hope it is clear for everyone. Next ಪದ ಬಂಧ. ಓಕೆ, ಬಂಧ, ಇದರ ವಿರುದ್ಧಾರ್ಥಕ ಮೋಕ್ಷ. ಸುಮ ವಿಷಮ, ಸುಮ ವಿಷಮ. ಭ್ರತೃ ಪ್ರಭು, ವೆರಿ ಇಂಪಾರ್ಟೆಂಟ್, ಭ್ರತೃ ಪ್ರಭು. ಓಕೆನಾ? ಮುಂದಿನ ಸ್ಲೈಡ್ ಹೋಗೋಣ ಇವಾಗ. ಸುಪ್ರಸಿದ್ಧ ಅಂದರೆ ಫೇಮಸ್, ಫೇಮಸ್ ವಿರುದ್ಧಾರ್ಥಕ ಕುಪ್ರಸಿದ್ಧ, ವೆರಿ ಇಂಪಾರ್ಟೆಂಟ್. ಸುಪ್ರಸಿದ್ಧ ಕುಪ್ರಸಿದ್ಧ. ಸದ್ಗತಿ ದುರ್ಗತಿ. ಓಕೆ, ಯಾರ್ಯಾರು ಒಳ್ಳೆ ಕೆಲಸನ ಮಾಡ್ತಾ ಇರ್ತಾರ ಅವರಿಗೆ ಸದ್ಗತಿ ದೊರೀತದ. ಯಾರು ಕೆಟ್ಟ ಕೆಲಸಗಳನ್ನು ಮಾಡ್ತಾ ಇರ್ತಾರ ಕರ್ಮದ ಫಲವಾಗಿ ಅವರು ದುರ್ಗತಿಯನ್ನು ಅನುಭವಿಸಬೇಕಾಗ್ತದ. ಓಕೆ, ಇದು ಜಗತ್ತಿನ ನಿಯಮ. ಮುಂದಿನ ಪದ ಸಬಲೆ ಅಬಲೆ. ಸಬಲೆ ಅಂದರೆ ಎಲ್ಲರ ಸಪೋರ್ಟ್ ಇರ್ತಕ್ಕಂಥ ಒಬ್ಬಳು ಮಹಿಳೆ, ಸ ಬಲೆ.
ಓಕೆ, ಬಲಿಷ್ಠವಾಗಿರ್ತಕ್ಕಂಥಳು ಅಂತ ಅರ್ಥ ಮಾಡ್ಕೋಬೇಕು. ಅಬಲೆ ಅಂದರೆ ಯಾರು ಸಹಾಯ ಮಾಡಲಿಕ್ಕೆ ಇರದೇ ಇರತಕ್ಕಂಥ ಮಹಿಳೆ, ಯಾರು ಸಹಾಯ ಮಾಡದೇ ಇರತಕ್ಕಂಥ ಮಹಿಳೆಗೆ ನಾವು ಅಬಲೆ ಅಂತ ಕರಿತೀವಿ. ಆ ಅಬಲೆ ಹೆಣ್ಣು ಮಗಳ ಮೇಲೆ ಏನು ಕೆಟ್ಟದನ್ನು ಮಾಡಬೇಡಪ್ಪ, ಈ ರೀತಿಯಾಗಿರ್ತಕ್ಕಂಥ ಮಾತುಗಳನ್ನು ಕೇಳ್ತಾ ಇರ್ತೀರ. ಸೊ ಸಬಲೆ ಅಂದರೆ ಆಲ್ ಸಪೋರ್ಟ್, ಅಬಲೆ ಅಂದರೆ ನೋ ಸಪೋರ್ಟ್. ನೆಕ್ಸ್ಟ್ ಮುಂದಿನ ಪದ ಉಗಮ ಸಂಗಮ. ಉಗಮ ಅಂದರೆ ಎಲ್ಲಿ ಹುಟ್ಟುತ್ತದಲ್ಲ ಅದು ಉಗಮ, ರೈಟ್? ಉಗಮ. ಸಂಗಮ ಅಂದರೆ ಎಲ್ಲವೂ ಬಂದು ಸೇರುವುದು, ಅದು ಸಂಗಮ, ರೈಟ್? ನಮ್ಮ ಕೂಡಲ ಸಂಗಮವನ್ನು ನೀವು ಕೇಳಿದ್ದೀರಾ. ಕೂಡಲ ಸಂಗಮ ಅಲ್ಲಿ ಕೆಲವೊಂದಿಷ್ಟು ನದಿಗಳ ಸಂಗಮವಾಗಿದೆ, ಅಂದರೆ ಕೂಡಿಕೊಂಡಿದ್ದಾವ. ಯಾವ್ಯಾವ ನದಿಗಳು ಕೂಡಲ ಸಂಗಮದಲ್ಲಿ ಕೂಡಿಕೊಂಡಿದ್ದಾವ ಅಂತ ಕಮೆಂಟ್ ಸೆಕ್ಷನ್ ಅಂತ ಹೇಳಿ ನೋಡೋಣ. ಓಕೆ, ಸೊ ಉಗಮ, ಇದರ ಅಪೋಸಿಟ್ ಸಂಗಮ. Next slide. ಹಂಗಾಮಿ ಹೇಳೋದು ವಿರುದ್ಧಾರ್ಥಕ ಕಾಯಂ. ಹಂಗಾಮಿ ಅಂದ್ರೇನು? ಹಂಗಾಮಿ ಅಂದರೆ ಟೆಂಪ್ರವರಿ, ಕಾಯಂ ಅಂದರೆ ಪರ್ಮನೆಂಟ್. ಇಂಗ್ಲೀಷಲ್ಲಿ ಕೂಡ ನೆನಪಿಟ್ಟುಕೊಳ್ಳಿ, ಹಂಗಾಮಿ ಕಾಯಂಗೆ ಟೆಂಪರರಿ ಹಾಗೆ ಪರ್ಮನೆಂಟ್ ಅಂತೇಳಿ ಕರೀತಾರ. ಹಂಗಾಮಿ ಅಧ್ಯಕ್ಷರು ಅಂದರೆ ಟೆಂಪ್ರವರಿ ಆಗಿರ್ತಕ್ಕಂಥ ಅಧ್ಯಕ್ಷರು ಅಲ್ವಾ? ನೆಕ್ಸ್ಟ್ ಕೊನೆಯ ಪದ ಸಮಗ್ರ. ವಿರುದ್ಧಾರ್ಥಕ ಅಂತ ನೋಡಿದಾಗ ಸಂಕ್ಷಿಪ್ತ. ಸಮಗ್ರ ಅಂದ್ರೆ ಏನು? ಕಂಪ್ಲೀಟಾಗಿ ಎಲಾಬೊರೇಟ್ ಆಗಿರ್ತಕ್ಕಂಥದ್ದು. ಸಂಕ್ಷಿಪ್ತ ಅಂದ್ರೆ ಶಾರ್ಟ್. ಸಮಗ್ರ ಅಂದರೆ ಎಲಾಬೊರೇಟ್ ಅಂತ ನೆನಪಿಟ್ಟುಕೊಳ್ಳಿ, ಸಂಕ್ಷಿಪ್ತ ಅಂದರೆ ಶಾರ್ಟ್. ಓಕೆ, ಸಮಗ್ರ ಇತಿಹಾಸ, ಸಂಕ್ಷಿಪ್ತ ಇತಿಹಾಸ ಅಂತ ಪುಸ್ತಕಗಳ ಮೇಲೆ ಕೊಟ್ಟಿರ್ತಾರೆ. ಸಂಕ್ಷಿಪ್ತ ಇತಿಹಾಸ ಅಂದರೆ ಶಾರ್ಟ್ಕಟ್ ಆಗಿ ಹೇಳಿರ್ತಕ್ಕಂಥ ಮಾಹಿತಿಗಳು, ಸಮಗ್ರ ಅಂದರೆ ಇನ್ ಡೆಪ್ತ್ ಆಗಿ ಕಂಪ್ಲೀಟ್ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಓಕೆ, ಸೊ ಇದರಿಂದ ನಾವು ಪ್ರಮುಖ ಐವತ್ತು ವಿರುದ್ಧಾರ್ಥಕ ಪದಗಳನ್ನು ಕಂಪ್ಲೀಟ್ ಮಾಡಿದ್ದೀವಿ. ಇಷ್ಟೊತ್ತು ನನ್ನ ವಿಡಿಯೋಗಳನ್ನು ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. Thank you so much. Welcome with next video. Bye for now.